न मां तव्हां शयूं मन सरी कण नगर ಯಾವನ ಗೂಹನ ಕಳೆದುಕೊಂಡ ಹಾಗೆ ಯಾಕೆ ತಂದೆ ನನ್ನ ತಮ್ಮನಿಂದ ನನಗೆ ಕನ್ನನಿಗೆ ತಟ್ಟಿದ ಸಮಾಜ ಮಾಡ್ಕೊಳ್ಳಿ ಸ್ವಾಮಿ ಸಮಾಜ ಮಾಡ್ಕೊಳ್ಳಿ ನಮಿ ಮಂಜಿನ ಒಂದು ನಾಲ್ಕು ಮಾತಾಡಿದ್ದೇನೆ ಾಳೆ ಅವನಿಗೆಲ್ಲ ಗೊತ್ತಾಗುತ್ತೆ ಸಮಾಧಾನ ಮಾಡ್ತಾಳೆ ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ತಾವೇರಿ ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ನನ್ನ ತಮ್ಮ ನೆನ್ನನೆಗೆ ತಾನು ಕನ್ನ ನಂಬಾಪದ ಆಡಿದ ಮಾತನ್ನು ಕೇಳಿ ನನ್ನ ಸುಲಭ ಒಳಗೂ ಮುಚ್ಚು ಹೋಯ್ತು ತಾವೇರಿ ಮುಚ್ಚಲು

ಸ್ವಾಮಿ ಎಲ್ಲಾದ್ರೂಕೆ ಕಾವೇರಿ ಇಲ್ಲೇ ಒಂದು ಗುಡಿಸಲು ಕಟ್ಟೋಣ ನಾನು ಹೋಗಿ ಕುಡಿಯಲಿಕ್ಕೆ ನೀರು ತಗೊಂಡು ಬರ್ತೀನಿ ನೀನು ಅಲ್ಲಿವರೆಗೂ ತೋಪೋಣ

ಬೇಡಿಕೊಂಡರೆ ಕರುಣಿಸಿ ಕಾಪಾಡುವರೆ ಕಾವೇರಿ ಈ ನಿನ್ನ ಕಲ್ಲಿನ ಸುಮ್ಮನೆ ಸುಮ್ಮನೆಯ ಆಸೆಯನ್ನು ಬಿಟ್ಟು ಬೇಗನೆ ಬಂದು ನನ್ನವಳಾಗೋ ನಿನ್ನ ಬಯಕೆಯನ್ನು ನಾನು ಈಡೇರಿಸುವೆ ಶ್ರೀಮಂತಿಗೆ ದುರಹಂಕಾರದಿಂದ ಹಿಂಗೆಲ್ಲ ಮಾತಾಡ್ತಾ ಇದ್ದು ಈ ರೀತಿ ವರ್ತನೆ ಮಾಡಿ ಶ್ರೀಮಂತಿಕೆಗೆ ಅವಮಾನ ಮಾಡ್ಬೇಡ ನನ್ನ ಶ್ರೀಮಂತಿಕೆ ಬಗ್ಗೆ ಅಷ್ಟೊಂದು ಹಗುರವಾಗಿ ಶ್ರೀಮಂತ ನಾನ್ ಯಾರು ಅಂತ ಗೊತ್ತಿದ್ರು ಕೂಡ ಕೇಳ್ತಾ ಇದ್ದೆ ಅಂತ ಹೇಳ್ತಾ ಇದ್ದೀನಿ ನಾನು ಈ ಊರಿನ ಬಡ ರೈತನ ಹೆಂಡತಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಹೋಗುವ ಹೆಣ್ಣೆಂದರೆ ಅದು ಕಾವೇರಿ ಬಾ ಕಾವೇರಿ ಬಾ ಬೇಗನೆ ಬಂದು ಈ ರಸಿಕನ ಮನತನಿಸು ಬಾಂಡ ಕೆಲುವೆ ಕೆಲುವೆ ಅಂತ ಏನಾದ್ರೂ ಕೈ ಹಿಡ್ಕೊಳ್ಳೋದಿಕ್ ಬಂದ್ರೆ ನನ್ನ ಚಪ್ಪಲಿ ಕಿತ್ತೋಗಬೇಕಾಗುತ್ತೋ ಸತಿ ಸಾವಿತ್ರಿಯಲ್ಲಿರುವಂತಹ ಸಮಾಸ ಇದು ಸಮಾಸ ಎಲ್ಲಿ ತಾನೇರಿ ನಿನ್ನ ಗರತಿ ಸುಳ್ಳು ಹೇಳಿ ಅದೇ ಕಾರಿನಲ್ಲಿ ತನ್ನ ಬಯಕೆಯನ್ನು ತೀರಿಸಿಕೊಂಡು ಬರುವ ಮನಸ್ಸು ಹೆಣ್ಣು ನಾಯಿ ಬಂದ ಸಮಾಜದಲ್ಲಿ ಕರೆನೇ ಅಷ್ಟೇಕೆ ಸಂತೆಗೆ ಹೋಗಿ ಬರುತ್ತೇನೆಂದು ಹೇಳಿ ತವರಿಗೆ ಊರಿಗೆ ಹೋಗಿ ಬರುತ್ತೇನೆಂದು ಹೇಳಿ ನಾನು ದಾರಿಯಲ್ಲಿ ಫೋನ್ ಮಾಡಿ ಕರೆಸಿಕೊಂಡು ತನ್ನ ಆಸೆಗಳನ್ನು ತೀರಿಸಿಕೊಂಡು ಬರುವ ನನಸು ಎನ್ನುವಷ್ಟಿಲ್ಲ ಈ ನನ್ನ ಬಂಡ ಸಮಾಜದಲ್ಲಿ ಇಂಥ ಸಮಾಜದಲ್ಲಿ ನೀನೊಬ್ಬರು ವೀರಗರತಿಯಾಗಿದ್ದು ಬದುಕಿದ್ದರೂ ಏನು ಪ್ರಯೋಜನ ಇಲ್ಲ ತದರಿ ಬಾ ಕದರಿ ಬಾ ಬೇಗನೆ ಬಂದು ಈ ಮಲ್ಲ ಈ ರಸಿಕೆಗೆ ಶಿವಿಸುಟ ಬಾ ಹೆಣ್ಣಿನ ಬಗ್ಗೆ ಈ ರೀತಿಯೆಲ್ಲ ಮಾತಾಡ್ತಾ ಇದ್ದಾರಾ ಅದೆಷ್ಟು ಆಧಾರದ ರಕ್ತಕ್ಕೆ ಒಟ್ಟಿದ್ದ ನನ್ನ ತಾಯಿಯ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಕು ಯಾವೆಂದ ಹೇಳ್ತಾ ಇದ್ದೀನಿ ಇಲ್ಲಿಂದ ಹಾಟಾದ ಸರಿ ಅಕಸ್ಮಾತ್ ನನ್ ಗಂಡ ಏನಾದ್ರು ಬಂದ್ರೆ ನಿನ್ನ ಮಾವನಿ ಹೆಂಡತಿ ಮೇಲೆ ಕಾಮದತ್ತ ಅನ್ನು ಹತ್ತಿ ನನಗೆ ಕೊಟ್ಟು ಮದುವೆ ಮಾಡುತ್ತೇನೆಂದು ಮತ್ತಪ್ಪನ ಬಗ್ಗೆ ಮದುವೆ ಅಲ್ಲ ಅದೇ ಕಾರಣಕ್ಕಾಗಿ ಈ ನಿನ್ನ ಮುತ್ತಿನ ಹೆಂಡತಿಯ ಮೇಲೆ ನನ್ನ ಕಾಮದ ಕಣ್ಣೆಟ್ಟೆ ಏ ಸೌಕರ್ಯ ನಾನು ಬರುವ ಎಂಬುದು ನನ್ನ ಹತ್ತಿರ ದುಡ್ಡು ಇಲ್ಲ ಎಂಬುದು ನಿಜ

ವೀರ ಮರುಸು ನಂತ ಇದೆಯನಾಥ್ ಪಾತ್ನಿ ಮುಂದಿನ ಪ್ರದೇಶದಲ್ಲಿ ನಿನ್ನ ಮನೆತನವನ್ನು ಸರ್ವನಾಶ ಮಾಡಿ ta ಇಂತಹ ಸಕ್ಕಿನ ಶ್ರೀಮಂತರಿಗೆ ನಾವೆಂದು ಹೆದರಬಾರ್ದು ತವೇರಿ ಹೆದರಬಾರ್ದು ತವೇರಿ ರೀ ಊಟ ಮಾಡುವಂತೆ ಹೊರಗೆ